ಹೊಸ ದೇಶಗಳು, ಹೊಸ ರಾಜ್ಯಗಳು, ಹೊಸ ಜಿಲ್ಲೆಗಳು, ಹೊಸ ತಾಲೂಕುಗಳು ಮರುನಾಮಕರಣ ಆಗುವ ಎಲ್ಲಾ ಸಾಧ್ಯತೆಯ ಯೋಗಗಳು 2024ರ ವರ್ಷದಲ್ಲಿ ಇದೆಯಂತೆ. ನಾನಾ ಕಾರಣಗಳಿಂದ ಈ ಭೂಮಿಯ ಭಾಗ ಇಬ್ಬಾಗವಾಗಿ ಹೊಸದೊಂದು ರಾಷ್ಟ್ರ ನಿರ್ಮಾಣವಾಗುತ್ತೆ ಅನ್ನೋ ಸುಳಿವು ಕೊಟ್ಟಿದ್ದಾರೆ ರಾಹುಕೇತು ಗುರೂಜಿ. ಮುಂಬರುವ ದಿನಗಳಲ್ಲಿ ಅನೇಕ ರೀತಿಯಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಹೊಸದೊಂದು ಕ್ರಾಂತಿ ಸೃಷ್ಟಿಯಾಗುತ್ತಂತೆ. ಯಾರೂ ಕೂಡ ಕಂಡು ಕೇಳರಿಯದಂತಹ ಆಕಸ್ಮಿಕವಾದ ಒಂದು ದೊಡ್ಡ ದುರ್ಘಟನೆಯೊಂದು ನಡೆದು ಹೋಗುತ್ತಂತೆ ಇದೇ 2024ರ ವರ್ಷದಲ್ಲಿ. ಮತ್ತು ಈ ಘಟನೆ ಹೇಗಿರುತ್ತೆ ಅಂದ್ರೆ ಯುಗ ಯುಗಗಳು ಕೂಡ ನೆನಪಿನಲ್ಲಿ ಇಟ್ಟುಕೊಳ್ಳುವಷ್ಟು ಕ್ರೂರವಾಗಿರುತ್ತೆ ಅನ್ನೋದು ಗುರೂಜಿಯವರ ಮಾತು. ಈ ಹಿಂದೆ ಹೇಳಿರೋ ರೀತಿ ಮುಂಬರುವಂತಹ 24 ತಿಂಗಳುಗಳಲ್ಲಿ ಅನೇಕ ಮಾರಣಾಂತಿಕ ಕಾಯಿಲೆಗಳಿಗೆ ಔಷಧ ಸಿದ್ಧವಾಗುತ್ತಂತೆ. ಬಹುತೇಕ ಇಸ್ಲಾಮಿಕ್ ದೇಶಗಳು ಮಾನವನ ಕೆಲ ಕೃತ್ಯಗಳಿಂದ ಮತ್ತು ಪ್ರಕೃತಿಯ ವಿಕೋಪದಿಂದ ವಿನಾಶದ ಅಂಚಿಗೆ ಹೋಗುತ್ತಂತೆ. ಇನ್ನು 2 ವರ್ಷಗಳು.